ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ತಮ್ಮ ಹೆಸರು ಹೇಳ್ರಿ.
ಪ್ರಶಾಂತ್ ಭೀಮರಾಜ್ ಚಟ್ನಿ ರೀ.
ನಿಮ್ಮೂರು ರೀ?
ಅಣ್ಚಿ ರೀ.
ಅಣಚಿ ತಾಲೂಕ, ಇಂಡಿ ತಾಲೂಕ.
ಮತ್ತು ಇಂಡಿ ರೀ. ಹಾಂ ರೀ.
ಈಗ ನಾವು ಒಂದು ಪ್ರೋ ಆಗ್ರೋ ಬಯೋಟೆಕ್ ಕಂಪ್ನಿಯಿಂದ ನಿಮ್ಮ ಪ್ಲಾಟಿಗೆ ವಿಸಿಟಿಗೆ ಬಂದಿದ್ದೇವೆ.
ಹಾಂ ರೀ.
ಈ ಪ್ರೋ ಆಗ್ರೋ ಬಯೋಟೆಕ್ ಡಾಕ್ಟರ್ ಬೂಮನ್ನು ಸಿಗ್ತದ ಚಲೋ ಅಂತ ಯಾರು ಹೇಳಿದ್ರಿ ನಿಮ್ಗೆ?
ಬಾಬುರಾಯ್ ಗೌಡ್ರಿ.
ಬಾಬುರೇಗೌಡ್ರು ಬಗಲಿ ಅವರು ನಿಮಗೆ ನಾವು ಹಾಕೇವಿ, ನೀವು ಹಾಕಪ್ಪ, ಅದು ಸಾವಯವ ಅದ ಚಲೋ ಆತ ಅಂತ ಹೇಳಿದ್ರು.
ಹಾಂ ಹೌದು ರೀ.
ಅದಕ್ಕೆ ಏನದ ನಿಮ್ಮ ಪ್ಲಾಟಿಗೆ ವಿಸಿಟಿಗೆ ಏನದ ಇವರು ಸರ್, ನಿಮ್ಮ ಹೆಸರು ಸರ?
ನನ್ನ ಹೆಸರು ನಾಗಪ್ಪ ಸಿದ್ದರಾಮಪ್ಪ ಹೇರೂರು.
ನಾಗಪ್ಪ ಸಿದ್ದರಾಮಪ್ಪ ಹೇರ. ಇವರು ನಿಮ್ಮ ಹೊಲಕ್ಕೆ ಬಂದರು, ಬಂದು ಡಾಕ್ಟರ್ ಬೂಮ್ ನಿಮ್ಮ ಹೊಲಕ್ಕೆ ನೋಡಿ ಹೇಳಿ ಎಲ್ಲ ವಿಶ್ವಾಸ ಮಾಡಿ ಕೊಟ್ಟರು.
ಹೌದು ರೀ. ಹೌದು ರೀ.
ಈ ಡಾಕ್ಟರ್ ಬೂಮ್ ಕೊಡೋದ್ರಿಂದ ಏನಾಯ್ತು ಅನ್ನೋದು ನೀವು ಚರ್ಚೆ ಮಾಡಿರಿ ನಾಗಪ್ಪ ಸರ್.
ಆಯ್ತು, ಈಗ ಬಾಬುರಾವ್ ಬರಲಿಗೌಡ್ರ ಹೆಸರು ನೋಡಿ ನೀವು ಇದು ಮಾಡೀರಿ, ನಿಮಗೆ ಮಾಡ್ಬೇಕು ಅನಿಸ್ತು ಮಾಡೀರಿ, ಏನು ಬದಲಾವಣೆ ಅನಿಸ್ತು ನಿಮ್ಗೆ, ಯಾಕೆ ಹಾಕ್ಬೇಕು ಅನಿಸ್ತು?
ಇದು ಇದು ಯೂರಿಯಾಕ್ಕಿಂತ ಚಲೋ ಅದ ರೀ. ಇದು ಕಂಟಿನ್ಯೂ ಇರ್ತದೆ ರೀ ಭೂಮ್ಯಾಗ ರೀ.
ಹಾಂ ರೀ.
ಇದು ಕ ಕಡಿತನ ಭೂಮಿ ಒಳಗೆ ಇರ್ತದೆ ರೀ. ಅದು ಯೂರಿಯಾ ಏನಾಗ್ತದೆ ರೀ, ಅಷ್ಟೇ ನಲ್ವತ್ತು ದಿನಕ್ಕೆ ಅದರ ತಾಕತ್ತು ಕಡಿಮೆ ಆಗ್ತದೆ ರೀ.
ಇಪ್ಪತ್ತೊಂದು ದಿನ. ಹಾಂ ಹಾಂ ಹಾಂ
ಇದು ಹ್ಯಾಂಗೆ ರೀ, ಸಾವಯವ ಗೊಬ್ಬರ ರೀ.
ಹಾಂ
ಇದು ತಿಪ್ಪಿ ಕಾಂತಿದ್ದಂಗೆ ರೀ ನಿಕ್ಕ ರೀ.
ಹಾಂ ಹಾಂ ರೀ.
ಅದ್ರ ಸಂಬಂಧ ಗೌಡ್ರು ಹೇಳಿದ್ರು ನಮಗೆ ರೀ. ಗೌಡ್ರು ಹೇಳ ನಾವು ತಂದು ಅದೇ ಹಾಕಿದೇವೆ ರೀ.
ಹಾಕಿರಿ, ಏನು ಬದಲಾವಣೆ ಏನಾಯ್ತು ನಿಮ್ಮ ಹೊಲದಲ್ಲಿ?
ಬದಲಾವಣೆ ಆಗ್ಯದ ರೀ, ಅರ್ಧಕ್ಕೆ ಅರ್ಧ ಅಷ್ಟು ಬದಲಾವಣೆ ಆಗ್ಯದ ರೀ. ಹ್ಞೂ.
ಅರ್ಧಕ್ಕರ್ಧ ಬದಲಾವಣೆ ಆಗ್ಯದ. ಟೋಟಲ್ ನೀವು ಎಷ್ಟು ಎಕರೆ ಕಬ್ಬು ಮಾಡ್ತೀರಿ? ನೀವು ಭಾಳಷ್ಟು ಮಾಡ್ತಾರ ಅಂತ ಕೇಳಿದ್ದೇವೆ. ನೀವು ಎಷ್ಟು ಎಕರೆ ಮಾಡ್ತೀರಿ ಮಾಡಿದ್ದು ಸ್ವಂತ?
ಟೋಟಲ್ ಈಗ ಒಂದು ಮೂವತ್ತು ಎಕರೆ ಕಬ್ಬು ಅದ ರೀ ನಮ್ಮದು.
ಮೂವತ್ತು ಎಕರೆ ಕಬ್ಬ ಮಾಡ್ತೀರಿ.
ಹಾಂ ರೀ.
ಎಷ್ಟು ವರ್ಷದಿಂದ ಕಬ್ಬು ಬೆಳೀತಾ ಇದ್ದೀರಿ?
ಹದಿನೈದು ಹದಿನಾರು ವರ್ಷ ಐತ್ರಿ.
ಹದಿನೈದು ವರ್ಷ ಆಯ್ತು ಕಬ್ಬು ಬೆಳೀತಾ ಇದ್ದೀರಿ.
ಹ್ಞೂ.
ಆ ಮೂವತ್ತು ಎಕರೆಯಲ್ಲಿ ಒಂದು ಈ ಪ್ಲಾಟ್ ಎಷ್ಟು ಅದು?
ಇದು ಹದಿಮೂರು ಎಕರೆ ಅದ ರೀ.
ನೀವು ಈ ಹದಿಮೂರು ಎಕರೆದಲ್ಲಿ ಡಾಕ್ಟರ್ ಭೂಮಿ ಬೆಳೆಸಿದ್ದು ಎಷ್ಟು ಎಕರೆ ಅದು?
ಇದು ನಾಲ್ಕು ಎಕರೆ ಹಾಕಿದ್ದೇವೆ ರೀ.
ಹಾಂ, ಅಂದ್ರೆ ನಮ್ಮ ಮೂವತ್ತು ಎಕರೆದೊಳಗೆ ಒಂದು ಹದಿಮೂರು ಎಕರೆದ ಹೊಲ ಅದ.
ಹ್ಞೂ.
ಆ ಹದಿಮೂರು ಎಕರೆ ಹೊಲದಾಗ ಈ ಆರು ಎಕರೆಗೆ ಡಾಕ್ಟರ್ ಭೂಮಿ ಬಳಸಿರಿ ನೀವು.
ಹಾಂ ರೀ. ಹೌದು ರೀ.
ಡಾಕ್ಟರ್ ಭೂಮಿ ಬಳಸಿದ ಬೆಳೆಗೆ ಮತ್ತು ಈ ಇನ್ನು ಇನ್ನು ಉಳಿದ ಹೊಲಕ್ಕೆ ಏನು ವ್ಯತ್ಯಾಸ ಐತ್ರಿ?
ಇದು ಅಂದರೂ ಇದು ಬೇಗ ಬರ್ತದೆ ರೀ. ಹಾಂ ರೀ.
ಬೇಗ ಬಂದದ ಅದು ಹಿಂಗ್ತದ.
ಆದ್ರೆ ಇದು ಕರ್ರಗದ ರೀ ಎಲೆ ರೀ.
ಹಾಂ ಹಾಂ ಹಾಂ
ಅದಕ್ಕಿಂತ ಸ್ವಲ್ಪ ಬಲ ಅದ ರೀ ಇದು.
ಹೊಲ ಅದು ಇನ್ನೊಂದು ಬರ್ಯಾಗ ಒಂದು ಮಾತು ಹೇಳಿದ್ರಿ ನೀವು, ಇದ್ರಗಿಂತ ಮಗ್ಲಾಗ ನಿಮ್ಗೆ ಸಾವ್ಕಾರ ಹೊಲ ಹಚ್ಚಾರ, ಇದು ಕಣ್ಮುಗ್ತಿ ಮಾಡೀರಿ, ಅವ್ರ ಹೊಲನ ನೀವು ಮಾಡೀರಿ.
ಹಾಂ. ಹಾಂ. ಹಾಂ, ಹಚ್ಚಾರ. ಹಾಂ ರೀ. ಹಾಂ ರೀ.
ಅವರು ನಿಮ್ಮದು ಹಚ್ಚಿದು ನಾಲ್ಕು ತಿಂಗಳಾಯ್ತು ಕಬ್ಬ.
ಹಾಂ ರೀ.
ಅವ್ರು ಹಚ್ಚಿ ಎಷ್ಟು ತಿಂಗಳಾಯ್ತು?
ಅದು ಏಳು ತಿಂಗ್ಳು ಆಗ್ಲಕ್ ಬರ್ತದೆ.
ಏಳು ತಿಂಗಳು ಕಬ್ಬು ಹಾಲಕ್ಕೆ ಬತ್ತು.
ಹಾಂ ರೀ.
ಈ ಹೊಲಕ್ಕಿಂತಾನು ಮೂರು ತಿಂಗಳು ಮೊದಲು ಹಚ್ಚಿದ್ರು ಇದರಷ್ಟು ಹೆಲ್ದಿ ಇಲ್ಲ, ಇದರಷ್ಟು ಎತ್ತರ ಇಲ್ಲ.
ಈ ಥರ ಇಲ್ಲ ರೀ.
ಹೌದಲ್ರಿ?
ಹೌದು ರೀ.
ಈಗ ನಿಮ್ಗೆ ಖುಷಿ ಅನ್ನಿಸ್ತೈತಲ್ಲ?
ಹಾಂ, ಖುಷಿ ಅದ ರೀ.
ಹಾಂ ಸರಿ, ನಿಮ್ಮದು ಹೇಳ್ರಿ, ಏನೇನು ಕೊಟ್ರಿ ಇವರಿಗೆ?
ಇವ್ರಿಗೆ ಡಾಕ್ಟ್ರ್ ಬೂಮ್ ಕೊಟ್ಟಿವ್ರು ಒಂದು ಡೋಸಸ್ ಈಗ ಎಕರೆಗೆ ಮೂರು ಹಂಗೆ.
ಎಕರೆಗೆ ಮೂರು ರಂಗೆ ಮತ್ತೆ ರೀ
ಆನಂತರ ಮಲ್ಟಿಪ್ಲೇಯರ್ ಕೊಟ್ಟಿವು ಎರಡು ಬಾಕ್ಸ್, ಪ್ರೋಬುಸ್ಟು ಕೊಟ್ಟಿವು, ಗ್ರೋಚ್ ನೈಂಟಿ ಏಟು ಕೊಟ್ಟಿವು,
ಪ್ರೋಬುಸ್ಟ್ ರೀ ಎಲ್ಲ ಕೊಟ್ರಿ. ಅದ್ರಾಗ ಮಿಕ್ಸ್ ಏನದ ಮಲ್ಟಿಪ್ಲೇಯರ್ ಸ್ವಲ್ಪ ಕೊಟ್ರಿ,
ಹ್ಞೂ.
ಹಾಂ ಮ್ಯಾಕ್ಸ್ ಸ್ಪ್ರೇ ಕೊಟ್ಟಿವಿ ರೀ.
ಸ್ಪ್ರೇ ಕೊಟ್ಟಿರಿ.
ಆನಂತರ P G M Grow H ninety eight spray ಕೊಡಿಸಿದೇವೆ ರೀ.
ಒಂದು ಸಾರಿ ಬಡ್ಡಿ ಕೊಟ್ರಿ, ಒಂದು ಸಾರಿ ಸ್ಪ್ರೇ ಕೊಟ್ಟಿರಿ.
ಒಂದು
ಹಾಂ ರೀ. ಈಗ ಇನ್ನೊಂದು ಡೋಸು ತರೋರು ಅದಾರ.
ಹಾಂ ಹಾಂ
ಈಗ ಇನ್ನೊಂದು ಡೋಸು ಈಗ ಹಾಕಿದ್ದು ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳು ಆಗ್ಯದ.
ಅದೇ.
ಈಗ ಇನ್ನೊಂದು ಡೋಸ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಕೊಟ್ರಂದ್ರೆ ಮುಂದೆ ಸುಮ್ಮ ಯಾವಾಗಾರ ಒಮ್ಮೆ ಒಂದು ಎರಡು ತಿಂಗಳಿಗೊಮ್ಮೆ ಮಲ್ಟಿಪ್ಲೇಯರ್ ಗಂಟು ಕಟ್ಕೋತಿಟ್ರೆ ಮುಗಿತಿದ್ರು ಕೆಲಸನೇ ರೀ.
ರೈಟ್ ರೈಟ್ ರೈಟ್. ನಿಮಗೆ ಏನು ಅನಿಸ್ತೈತಪ್ಪಿ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ?
ಎಲ್ಲರೂ ಇದು ಬಳಸೋದ್ರಿಂದ ಸಾವಯವ ಕೃಷಿ ಉತ್ತಮ ಅಂತಂದು ಹೇಳಕ್ ಬಯಸ್ತೀವಿ.
ನಿಮ್ಗೆ ಖುಷಿ ಆಗ್ಯದ.
ಹಾಂ ರೀ.
ಅದಕ್ಕೆ ನೀವು ಮುದ್ದಾಮ್ ನೋಡಕತ್ತೀರಿ ಬರ್ರಿ ಸರ, ಸುಳ್ಳು ಹೇಳಿದ್ರೆ ನಿಮ್ಗೆ ಇದು ಅನಿಸ್ತದ. ಹದಿಮೂರು ಎಕರೆದಲ್ಲಿ ನಾಲ್ಕು ಎಕರೆ ಬದಲಾವಣೆ ಅದ ಅಂದ ತಕ್ಷಣ ನಾವು ಅಲ್ಲಿಂದ ಇಲ್ಲಿಗೆ ನೂರು ಕಿಲೋಮೀಟ್ರ್ ನಿಮ್ಮ ಹೊಲಕ್ಕೆ ಬಂದೇವಿ.
ಹ್ಞೂ ಖುಷಿ ಅದ ರೀ.
ನಿಮ್ಗೆ ಖುಷಿ ಅದಲ್ಲ? ಬೇರೆ ರೈತರು ಹಾಕ್ಬೋದಲ್ಲ?
ಹಾಕ್ಬೋದು.
ಹಾಂ ರೀ. ಅದೇ ಥರನಾಗಿ ಇಲ್ಲಿ ಗೌಡ್ರು ಅದಾರ. ಗೌಡ್ರು ನಿಮಗೆ ಏನು ಅನಿಸ್ತೈತ್ರಿ ಕಬ್ಬು ನೋಡಿದ್ರು?
ಏ ಕಬ್ಬು ಚಲೋ ಅದ ರೀ ಸರ.
ಹಾಂ ರೀ.
ಅದು ನೋಡಿವಲ್ಲ ರೀ, ನಾ ಏಳು ಏಳು ತಿಂಗ್ಳ ಕಬ್ಬು ನೋಡೀವಿ, ಇದು ನಾಲ್ಕೈದು ತಿಂಗ್ಳ ಕಬ್ಬು ತೊಗೊಂಡು ನೋಡಿ.
ಹಾಂ ಹಾಂ ಹಾಂ
ಅದಕ್ಕೆ ಇದಕ್ಕೆ ಜಗ ಅಂತರ ಫರಕ್ ಅದ. ಮತ್ತು ಎಲ್ಲಿ ಹಚ್ಚ ಹಸ್ರು ಅದಾವ, ಗಣಿಕೆ ಉದ್ದ ಅದಾವ, ಎಲ್ಲ ಚಲೋ ಅದ ರೀ ಇದು.
ಹಾಂ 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 ಚಲೋ ಆಗಿದೆ ಹೇಳಿದಕ್ಕೆ ನಿಮ್ಗೆ ಖುಷಿ ಆಗಿದೆ ಹೇಳಿ ಕಳುಹಿದಕ್ಕೆ.
ಹಾಂ ಹಾಂ ನೋಡೋದಕ್ಕೆ ಹ್ಞೂ ರೀ, ಚಲೋ
ಅದೇ ಥರನಾಗಿ ನೀವೇನು ಆಗ್ಬೇಕ್ರಿ ಅಣ್ಣ ಇವ್ರಿಗೆ? ಬ ಮಗ ಅಣ್ಣ ತಮ್ಮರು ಆಗ್ಬೇಕು.
ಮಗ ಆಗ್ಬೇಕು. ಹ್ಞೂ, ಮಗ.
ಈಗ ಅವ್ರದ್ದು ಕಬ್ಬು ನೋಡಿ ನೀವು ಕಬ್ಬು ಮಾಡಬೇಕು.
ಇಲ್ಲ, ನಮ್ಮ
ಹಾಂ ಮಗನೇ
ಒಂದ ಒಂದೇ ಇನ್ನು ಉಳಿದ ಹೊಲಕ್ಕೂ ಭೂಮಿ ಹಾಕ್ಬೇಕಂತ ವಿಚಾರ ಮಾಡೀರಿ.
ಹಾಂ ಹಾಂ ಹಾಕ್ ಹಾಕ್ಬೇಕಲ್ಲ.
ಇವತ್ತು ತರಿಸ್ಬೇಕು ಮಾಡ್ಬೇಕಂತ ಮಾತಾಡಕತ್ತಿದ್ರಲ್ಲ, ಖುಷಿ ಅದ ನಿಮ್ಗೆ?
ಹ್ಞೂ, ಖುಷಿ ಅದ, ಖುಷಿ.
ಹಾಂ, ಏನೋ ಒಂದು ನಾವು ಸಾವಯವ ಅಂತಂದ್ರೆ ತಿಪ್ಪಿ ಗೊಬ್ಬರ ಹಾಕಬೇಕಾಗಿತ್ತು, ಸಿಗ್ಲಾರ ಪರಿಸ್ಥಿತಿ ಒಳಗೆ ಇದು ಹಾಕಿದ್ರೆ ಸೇಮ್ ತಿಪ್ಪಿ ಗೊಬ್ಬರ ಹಾಕ್ದಂಗೆ ನಿಮ್ಮ ಹೊಲಕ್ಕೆ ಆಗೈತಿ.
ಹ್ಞೂ,
ಖುಷಿ ಅದಲ್ಲ ಸರ್ ನಿಮ್ಗೆ?
ಖುಷಿ ಅದ, ಖುಷಿ.
ಬೇರೆ ರೈತರು ಹಾಕ್ಬೋದಲ್ರಿ?
ಹಾಕ್ಬೇಕು.
ನಿಮ್ಮ ಹೆಸರು ರೀ?
ಬಿಮ್ರೈ ಲಕ್ಷ್ಮಣ್ ಚಟ್ನಿ.
ಅಣ್ಣ ತಮ್ಮ ರೀ ಕಾಸ
ಇಲ್ಲ
ಮಗ ರೀ.
ಇಲ್ರಿ, ಮಗ ಆಗ್ಬೇಕು.
ಮಗ.
ಮಗ ಕಾಸ ಮಗ.
ಹಾಂ, ಮಗ ಆಗ್ಬೇಕು.
ಗುಡ್ ಗುಡ್ ಗುಡ್.
ಹ್ಞೂ ಹ್ಞೂ.
ಗೊತ್ತಿಲ್ಲ ನಮ್ಗೆ. ಅದ ನೋಡ್ಬೋದು. ಅದೇ ರೀತಿ ಮೊದಲೇ ಒಂದು ವಿಡಿಯೋ ಮಾಡಿದ್ದೇವೆ ನಮ್ಮ ಶ್ರೀಕಾಂತ್ ಪೂಜಾರಿ ಸರ್ ಅಂತೇಳಿ. ಶ್ರೀ ಶ್ರೀಕಾಂತ್ ಏನ್ರಿ, ಶ್ರೀಕೃಷ್ಣ ಶ್ರೀಕೃಷ್ಣ ಪೂಜಾರಿ ಸರ್ ಅಂತ.
ಶ್ರೀಕೃಷ್ಣ ಪೂಜಾರಿ.
ನಿಮ್ಮ ಊರು ಸರ?
ನಾ ಮೂರು ಜನ ರೀ.
ಚಿಣೆಗಾವ, ಇದು ಅಣಚಿ.
ಹ್ಞೂ
ಬಟ್ ನಿಮ್ಮದ ಒಂದು ಕಬ್ಬು ನೀವು ಮೊದಲು ಬಳಸಿದ್ರಿ, ನೀವು ಗೌಡ್ರು. ನಿಮ್ಮ ಕಬ್ಬು ನೋಡ್ಕೊಂಡು ನಾವು ಮಾಡ್ಬೇಕಂತೇಳಿ ಅವ್ರು ಮಾಡಿದ್ಕೆ ಅವರು ಖುಷಿ ಅದಾರ. ಈಗ ಬಂದು ಎಲ್ಲ ನೋಡ್ಕೊಂಬಂದ್ರಿ ಮಗ್ಲನ್ ಹೊಲ ಈ ಹೊಲ, ನಿಮ್ಗನು ಖುಷಿ ಅನಿಸ್ತೈತಲ್ಲ ಸರ್?
ಖುಷಿ ಖುಷಿ ಅದ, ತೃಪ್ತಿ ಅದ.
ಮತ್ತು ನಿಮ್ಮ ಹೊಲನ್ ನಿಮ್ಮ ಹೊಲನ್ ಕಬ್ಬು ಈಗ ಹೆಂಗೆ ಅದ ರೀ?
ಈಗ ಚಲೋ ಅದಲ್ಲ ರೀ. ಈಗ ಏನ್ರ ಹತ್ತು ಹನ್ನೆರಡು ಹದಿನೈದು ತನಕ ಗಣಿಕೆ ಅದ ರೀ.
ಹದಿನೈದು ಗಣಿ ಅದ, ಹಚ್ಚಿ ಏನದ ನಿಮ್ದು ಐದು ತಿಂಗ್ಳ ಕಬ್ಬು ಅದ.
ಹ್ಞೂ
ಇಲ್ಲ ಇಲ್ಲ ರೀ, ಏಳು ತಿಂಗಳು ಅದು.
ಐದು ತಿಂಗಳು ಐದು ಆರು ಮುಗೀತು ರೀ, ಏಳನೇ ಚಾಲು ಆಯಿತು.
ಐದು ಐದು ಮುಗಿದು ಹಾಂ, ಅಂದ್ರೆ ಪಕ್ಕ ಆರು ತಿಂಗ್ಳ ಕಬ್ಬು ಅದ, ಹದಿನೈದು
ಹಾಂ ಏಳು.
ಹಾಂ ಹ್ಞೂ ಖುಷಿ ಖುಷಿ ಅದ.
ಗಣಿ ತನ ಆಗ್ಯದ. ಖುಷಿ ಅದಲ್ಲ ಸರ್ ನಿಮ್ಗೆ? ಅದಕ್ಕೆ ಇಷ್ಟೆಲ್ಲ ರೈತರು ಬಂದಿರಿ ನೋಡಕ್ಕೆ, ನೋಡ್ಬೋದು ಅಷ್ಟೇ ಎಲ್ಲವ್ರಿ. ನಾನು ನೋಡ್ತೀನಿ ಗಣಿನಿ ಈ ಥರ ಬಿಟ್ಟೈತೆ ಕಬ್ಬ. ಇನ್ನೊಂದು ಏನಂತಂದ್ರೆ ರೋಗ ಇಲ್ಲ. ಯಾಕ್ರಿ ಅಣ್ಣ ರೋಗ ಇಲ್ಲ ರೀ ಕಬ್ಬಿಗೆ? ಭಾಳಷ್ಟು ಕಬ್ಬಿಗೆ ಏನದಾವ ರೋಗ ಇರ್ತಾವ. ಮತ್ತು ಭೂಮಿಯಲ್ಲಿ ಏನು ಬದಲಾವಣೆ ಆಗ್ಯದಪ್ಪ ನೀ ನೋಡಿರ್ತೀಯಲ್ಲ ಈಗ ಮೂವತ್ತು ನಲ್ವತ್ತು ಎಕರೆಗೆ ಇದಕ್ಕೆ ಮೆತ್ತಗಾಗ್ಯದ.
ಹಾಂ ರೀ, ಮೆತ್ತಗಾಗ್ಯದ. ಹ್ಞೂ
ಈಗ ಒಂದು ಡೋಸ್ ಹಾಕಿರಿ ಸ್ವಲ್ಪ ಮೆತ್ತಗಾಗ್ಯದ.
ಹಾಂ ರೀ.
ಈಗ ಪ್ರತಿ ವರ್ಷ ನಾವು ಮೂರು ಡೋಸ್ ಕೊಡ್ಬೇಕು ಯಾವುದೇ ಬೆಳೆಗೆ.
ಹಾಂ ರೀ.
ಮೂರು ಡೋಸ್ ಕೊಟ್ಟು ಒಂದು ಎರಡು ಮೂರು ವರ್ಷ ನೀವೇನಾರೇ ಮಾಡಿದ್ರಿ ಅಂತಂದ್ರೆ ಏನಾಕತ್ತಂದ್ರೆ ಭೂಮಿ ಫಲವತ್ತತೆ ಆಗ್ತದ.
ಹಾಂ ರೀ. ಆಯ್ತು.
ಇನ್ನೊಂದು ಏನಂತಂದ್ರೆ ನೀರನ್ನು ಕಡಿಮೆ ಹಿಡಿತದ, ಗೊತ್ತದ ನಿಮ್ಗೆ?
ಹಾಂ, ಅಬ್ಸರ್ವ್ ಮಾಡಿ.
ಅದೇನು ಅಬ್ಸರ್ವ್ ಮಾಡಿರಿ? ಮಾಡಿಲ್ಲ. ಯಾಕಂತಂದ್ರೆ ಇದು ಮೇನ್ ಕೆಲಸ ಏನು ಮಾಡೋದು ಅಂತಂದ್ರೆ ನಿಮ್ಗೆ ಹೇಳಾಕತ್ತೀನಿ, ಬೆಳೆ ಇಷ್ಟು ಹೆಲ್ದಿ ಇರೋ ಕಾರಣ ಏನಂತಂದ್ರೆ ನಾವು ಯಾವಾಗ ಯಾವುದೋ ಒಂದು ಸಾವಯವ ಗೊಬ್ಬರ ಹಾಕ್ತೇವಲ್ಲ, ಭೂಮಿ ಉದುರಾತದ.
ಹಾಂ
ಭೂಮಿ ಉದುರಾಯ್ತಂತಂದ್ರೆ ಮೇನ್ ಏನಂತಂದ್ರೆ ಬೆಳೆಗೆ ಬೇರ ಬೇರೆ ಏನು ಮಾಡ್ತೈತ್ರಿ, ಮಣ್ಣು ಎಷ್ಟು ಮೃದು ಇರ್ತದ ಅಷ್ಟು ಆಳವಾಗಿ ಎರಡರಿಂದ ಮೂರು ಫೂಟ್ ತನನು ತನ್ನ ಬೇರು ಬಿಡ್ತದ.
ಹಾಂ ರೀ. ಹಾಂ
ಆ ಭೂಮಿ ರಾಸಾಯನಿಕ ಬ್ಯಾರೆ ಹಾಕಿದೀವಿ ಜಿಗಿ ಆಯ್ತಂದ್ರೆ ಅರ್ಧ ಫೂಟ್ ಅಷ್ಟೇ ಬೇರು ಬಿಡ್ತದ. ಅರ್ಧ ಫೂಟ್ ಬೇರು ಇತ್ತಂದ್ರೆ ನೀರು ನಾವು ಮ್ಯಾಲ ಬಿಡೋಣ ಅಷ್ಟೇ ಇರ್ತದ, ನೀರು ಹೋಗೋಣ ಒಣಗ್ತದ.
ಹಾಂ ರೀ.
ಬಟ್ ಇದೇನಾತಂದ್ರೆ ಈ ಗೊಬ್ಬರ ಬಳಸಿದ್ರಿಂದ ನಿಮ್ಗೆ ಎರಡರಿಂದ ಮೂರು ಫೂಟ್ ತನ ಬೇರೆ ಇರೋದ್ರಿಂದ ನೀರು ನೀವು ಬಿಡಲಿಲ್ಲ ಅಂದ್ರೂ ಮ್ಯಾಗ ಅರ್ಧ ಪಿಟ್ ಪೂಟ ಎರಡು ಫೂಟ್ ಬಿಟ್ಟು ತಳದಾಗಿನ ಗುಮ್ಮಿಗೆ ಹೋಗಿರ್ತದಲ್ಲ, ಅಲ್ಲಿದ್ದು ನೀರು ಆಹಾರ ಏನದ ತೊಳಕದು ಬೇರೆ ಸಪೋರ್ಟ್ ಮಾಡ್ತದ.
ಹಾಂ,
ಹಿಂಗಿರೋದ್ರಿಂದ ಬೆಳೆ ಸದೃಢವಾಗಿ ಬರ್ತದೆ. ಉದ್ದೇಶ ಅಷ್ಟೇ, ಭೂಮಿ ಫಲವತ್ತತೆ ಆಗ್ತದೆ ಮೊದಲು. ಆ ಭೂಮಿ ಫಲವತ್ತತೆ ಆದಿಂದೇನೆ ಇದು ಬೆಳೆಯಲ್ಲಿ ಬದಲಾವಣೆ ಆಗ್ತದೆ ನಮಗೆ ಅನಿಸಿದ್ದು. ನಿಮಗೇನು ಅನಿಸ್ತೈತ್ರಿ? ಚಲೋ ಅನ್ಸದಲ್ಲ?
ಚಲೋ ಅನ್ಸದ.
ಇಷ್ಟು ಹೇಳಿ ವಿಡಿಯೋ ಮುಗ್ಸನ್ರಿ.
ಹಾಂ
ಎಲ್ಲರ ಅನಿಸಿಕೆ ಚಲೋ ಅದಲ್ರಿ?
ಹಾಂ,
ನಮಸ್ಕಾರ ಸರ್. ಆಗಲೇ ನಿಮ್ದು ವಿಡಿಯೋ ಮಾಡ್ಕೊಂಡ್ ಬಂದೇವಲ್ಲ ಕೆಳಗಡೆ ನಾವು.
ಹೌದು.
ಆಗಲೇ ಒಂದು ಮಾತು ಹೇಳಿದ್ರಿ, ನಾವು ಮಾಲಕರು ಹೊಲ ಮಾಡೇವ್ರಿ, ನಮ್ದು ಕಬ್ಬಿನಕ್ಕಿಂತ ಮೂರು ತಿಂಗಳು ಮುಂಚೆ ನಾಟಿ ಮಾಡ್ಯಾರ ಕಬ್ಬ ಅಂತ ಹೇಳಿದ್ರಿ. ಇದೇ ಕಬ್ಬಲ್ಲ?
ಹಾಂ ಹಾಂ, ಇದೆ ಕಬ್ಬು.
ಹಾಂ, ರೈತರು ನೋಡ್ಬೋದು ನೀವು. ಇನ್ನ ಈಗ ನಾವು ವಿಡಿಯೋ ಏನು ಮಾಡಿದೇವಲ್ಲ ಹಿಂದೆ, ಆ ಕಬ್ಬ ಈ ಕಬ್ಬ ನಾಟಿ ಮಾಡಿದ ಮೂರು ತಿಂಗಳ ಹಿಂದೆ ಮಾಡಿದರು. ಅಲ್ಲೆಲ್ಲ ನೋಡಿದ್ರಿ ನೀವು, ಆರು ಏಳು ಎಂಟು ಗಣಿ ಇತ್ತು ಕಬ್ಬ, ಮರಿ ಸಂಖ್ಯೆ ಇತ್ತು, ಎಲ್ಲ ಇತ್ತು. ಇದು ಕಬ್ಬ ಈ ಥರ ಐತಿ ಇದು. ಯಾಕಂದ್ರೆ ಇದು ಪೂರಾ ರಾಸಾಯನಿಕ ಮೇಲೆ ಮಾಡ್ಯಾರ, ನೋಡ್ಬೋದು. ಅದ ಟೀಮ್ ಇಲ್ಲಿ ನಿಂತೈತಿ, ಪೂರಾ ದಂಡೆ ಅದ ಇಲ್ಲಿ, ಪೂರಾ ಕಬ್ಬು ಮಾಡ್ಕೊತೀನಿ ನಾನು. ಅಲ್ಲಿನೂ ನಿಮಗೆ ಎಲ್ಲ ಸೈಡ್ ತೋರಿಸೀನಿ.
ಒಂದೇ ಜಮೀನು, ಜಮೀನು ಒಂದೇ ಸರ್.
ಜಮೀನು ಒಂದ ಒಂದ ಬೀಜ, ಬಟ್ ಏನಂತಂದ್ರೆ ಎಲ್ಲ ಮಾಡಂಗೆ ಮಾಡಿದಾರೆ. ಬಟ್ ಇದು ರಾಸಾಯನಿಕ ಬಳಸಿದ್ರಿಂದ ಸಾವಧಾನ ಬರಾಕತ್ತದ, ಮರಿ ಸಂಖ್ಯೆನೂ ಇಲ್ಲ. ಬಟ್ ಈಗ ಇದನ್ನು ನೋಡ್ಕೊಂಡೇ ಅವ್ರಿಗೆ ಖುಷಿಯಾಗಿ ನಮ್ಗೆ ಕರ್ಸ್ಯಾರ ಅವರು ರೈತರಿಗೆ ಅಂತಂದ್ರೆ. ಇದ್ರಗಿಂತ ಅದು ಬದಲಾವಣೆ ಅನ್ಸಿಂದೇ ನಾವು ಈಗ ನಾಲ್ಕು ಎಕರೆ ಮಾಡಿದವರು ಮೂವತ್ತು ಎಕರೆ ಮಾಡಬೇಕು, ಒಂದು ನೂರು ಚೀಲ ತರಿಸ್ಕೋಬೇಕಂತ ಹೇಳಿ ಅಂದಾಗ ನಾವು ಹೊಲಕ್ಕೆ ಬಂದಾಗ ನಮ್ಗೂ ಆಶ್ಚರ್ಯ ಆಯ್ತು. ಹೆಂಗೆ ಮೂರು ತಿಂಗಳ ಮುಂದೆ ಇದ್ದಿದ್ದು ಮೂರೇ ತಿಂಗಳ ಹಿಂದೆ ಹಚ್ಚಿದ್ರನ ಆಯ್ತು ಅನ್ನಕ ನಾವು ಇನ್ನು ವಿಚಾರ ಮಾಡುವಂಥ ವಿಷಯ. ಅದಕ್ಕೆ ಇಲ್ಲಿ ನಾಗಪ್ಪ ಹೇರ್ ಇವ್ರಿಗೇನು ಗೊಬ್ಬರ ಸಪ್ಲೈ ಮಾಡ್ತಾರಲ್ಲ, ಅವ್ರು ಮಾತಾಡ್ತಾರ, ಮಾತಾಡ್ರಿ ಸರ್.
ಯಾಕಂದ್ರ ಹಿಂದೆ ಹೇಳ್ದಂಗ್ರಿ, ಅದು ಈಗ ನಾಲ್ಕು ತಿಂಗಳ ಕಬ್ಬದ, ಇದು ಏಳು ತಿಂಗಳ ಕಬ್ಬದ.
ಹ್ಞೂ
ಅದ ನಾಲ್ಕು ತಿಂಗಳ ಕಬ್ಬ ಏಳು ತಿಂಗಳದ ಅನಸ್ತದ, ಏಳು ತಿಂಗಳ ಕಬ್ಬ ಅದು ನಾಲ್ಕು ತಿಂಗಳದ ಅನ್ಸಕತ್ತದ.
ಹ್ಞೂ
ಯಾಕಂದ್ರೆ ಗಮನಿಸ್ರಿ ನೀವು, ವಿಡಿಯೋ ಮಾಡ್ಕೊಳಕತ್ತೀವಿ ನಾವು.
ಹ್ಞೂ ಹಾಂ, ಪೂರಾ ಮಾಡ್ತೀವಿ ಇಲ್ಲೇ ಐಟಲ್ಲಿ ನೋಡ್ಬೋದು.
ರಾಸಾಯನಿಕ ಹಾಕಿದ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆನೇ ಕಡಿಮೆ ಆಗಿರ್ತದ. ಅದು ಒಂದು ಗ್ರಾಮದಲ್ಲಿ ಎಷ್ಟು ಇರ್ಬೇಕಾಗೈತೆ ಅಷ್ಟು ಇಲ್ಲ, ಅದು ಒಂದು ಕೋಟಿಗೆ ಹೋಗಿ ಮುಟ್ಟದ.
ಹ್ಞೂ ಹ್ಞೂ
ಅದು ಇದ್ದಿದ್ದನ್ನ ಅದು ಒಂದು ಕೋಟಿನ ಕೆಳಗಡೆ ಅದ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಈಗ ಮೇಲ್ಗಡೆ ಬಂದದ, ಅದು ಡೆವಲಪ್ ಆಗ್ಯದ. ಅದಕ್ಕೆ ದಯವಿಟ್ಟು ಎಲ್ಲಾ ರೈತರು ಸ್ವಲ್ಪ ಸಾವಯವ ಕಡೆ ಒತ್ತು ಕೊಟ್ರ ನಮಗೂ ನಿಮಗೂ ಉಳಗಾಲ ಅದ.
ಗುಡ್ ಗುಡ್. ಆಯ್ತು ರೀ.
ನೋಡ್ರಿ ಈಗೆಲ್ಲ ಇದು ಅದಾವ. ಅದಕ್ಕೆ ದಯವಿಟ್ಟು ಎಲ್ಲಾರು ಸಾವಯವ ಕೃಷಿ ಮಾಡ್ಬೇಕಂತ ಹೇಳಿ.
ನಿಮ್ಮ ಅನಿಸಿಕೆ. ನಿಮ್ದು ಆಗಲೇ ಮೊಬೈಲ್ ನಂಬರ್ ಹೇಳಿಲ್ಲ ರೀ, ವಿಡಿಯೋ ತೆಳಗಿನ ಮ್ಯಾಗ ಬಂದೇವಲ್ಲ, ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
Eight zero seven seven double three one zero four nine eight.
Eight zero seven double three one zero four nine eight. ಯಾರಾದರೂ ನಮ್ಮ ರೈತರು ಯೂಟ್ಯೂಬ್ ನೋಡಿ ನಿಮ್ಗೆ ಕೇಳೋದ್ರಂದ್ರೆ ಅವ್ರಿಗೆ ಹೇಳ್ರಲ್ಲ ಹೆಚ್ಚಿನ ಮಾಹಿತಿ.
ಆಯ್ತು, ನಮಸ್ತೆ.
ನಮಸ್ಕಾರ ರೀ. ನಮಸ್ಕಾರ.